ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ಮಂಗಳವಾರ ಸಂಜೆಯಿಂದ ವ್ಲಾಗ್ ಏನೆಲ್ಲ ಜಸ್ಟ್ ಒಂದು ಮಿನಿ ವ್ಲಾಗ್ ಹಾಕೋಣ ಅಂತೇಳಿ ನಾನು ಶೂಟ್ ಮಾಡ್ಕೊಂಡಿರುವಂಥದ್ದು. ಆ್ಯಕ್ಚುಲಿ ಇವತ್ತು ನಮ್ಮ ಆಫೀಸಲ್ಲಿ ಒಂದಷ್ಟು ಡಿಸ್ಕಷನ್ಸ್ ಎಲ್ಲ ಆಯಿತು. ಸೊ ಮೈಂಡ್ ಫ್ರೆಶ್ನೆಸ್ ಬೇಕಾಗಿತ್ತು, ಹಾಗಾಗಿ ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅನ್ಕೊಂಡು ಬಂದ್ವಿ. ಬಟ್ ಬಾಕ್ಸ್ ತೊಗೊಂಡೋಗಿದ್ದೆ, ಆಮೇಲೆ ತಿನ್ನೋಣ ಅನ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಹಾಗೆ ಬರ್ತಿದ್ದಾಗೇನೆ ಒಂದು ಒಳ್ಳೆ ಹೋಟೆಲ್ ಸಿಕ್ತು ಫ್ರೆಂಡ್ಸ್. ಹಾಗೆ ನಮ್ಮ ಸರ್ಕಲ್ ಕೂಡ, I mean our head, ನಮ್ಮ ಹೆಡ್ ಕೂಡ ಅಲ್ಲೇ ಊಟಕ್ಕೆ ಅಂತ ಬಂದಿದ್ರು. ಅವರು ಬನ್ನಿ ಅಮ್ಮ ಬನ್ನಿ ಇಲ್ಲೇ ತಿನ್ನಿ ಊಟ ಮಾಡಿವ್ರಂತೆ ಅಂತೇಳಿ ಕರೆದ್ರು. ಸೊ ಇನ್ನೇನು ಹೋಗಿದ್ವಲ್ಲ ಅಂತೇಳಿ ಊಟ ನೋಡ್ತಾ ಇರ್ಬೋದು ನೀವು. ನಾವು ತಗೊಂಡಿದ್ದು ರೋಟಿ ಕರಿ. ರೋಟಿ ಕರಿಗೆ ಕಾಂಬಿನೇಷನ್ ಆಗಿ ದಾಲ್ ಆ್ಯಂಡ್ ಕಡಲೆಕಾಳು ಗೊಜ್ಜು, ಹಾಗೆ ಫ್ರೈಡ್ ರೈಸ್ಗೆ ಅಂದರೆ ಪನ್ನೀರ್ ಫ್ರೈಡ್ ರೈಸ್ಗೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ. ಮುಗಿಸ್ಕೊಂಡು ಬರ್ತಾ ನನಗೆ ನಾನು ತಿಂದಿದ ತಕ್ಷಣ ನನ್ನ ಪುಟ್ಟಂಗೆ ಏನಾದರೂ ಮಾಡಬೇಕಲ್ವಾ, ಅವ್ನಿಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಡ್ಬೇಕಂತ ಮೈಂಡ್ ಕೊರಿತಾ ಇರುತ್ತೆ. ನನಗೆ ಮುಂಚೆ ನಮ್ಮ ಕ್ರಿಶ್ ಜೊತೆ ಇದ್ದಾಗಲೂ ಅಷ್ಟೇ, ನಾನು ಹೊರಗಡೆನೇ ತಿನ್ಕೊಬಂದ್ರು ಅವ್ರಿಗೇನಾದರೂ ಕೊಡಬೇಕು ಅನ್ನೋದೇ ನನಗೆ ಫೀಲ್ ಆಗ್ತಿತ್ತು. ಹಾಗೆ ನಮ್ಮ ಪುಟ್ಟಂಗೂ ಅಷ್ಟೇ. ಸೊ ನಾನು ತಿನ್ಕೊಬಂದೆ ಅಲ್ವಾ, ಅವನಿಗೆ ಅಂತೇಳಿ ಒಂದೆರಡು ಮೊಟ್ಟೆ ತೊಗೊಬಂದೆ. ಹಾಗೆ ನಮ್ಮ ಆಂಟಿ ಮಗ ಕೂಡ ಬಂದ. ಸೊ ಅವನು ಇವನು ಇಬ್ಬರಿಗೂ ಕೂಡ ಹಾಕೊಟ್ಟೆ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ಕತೆ ಫ್ರೆಂಡ್ಸ್. ಇತ್ತು ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata, bye, take care. And ಮುಂಚಿತವಾಗಿ ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ.